ಮಸೀದಿಗೆ ಹೋಗಿ ಅಲ್ಲಿ ಆ ದರ್ಗಾದ ಮೇಲೆ ಇದ್ದಂತ ಒಂದು ಹಸಿರು ಬಟ್ಟೆಯನ್ನ ತೆಗೆದುಕೊಂಡು ಬಂದು ಆ ಒಂದು ಶಂಕರಾಚಾರ್ಯರ ಪೀಠದ ಮೇಲೆ ಹಾಕ್ತಾನೆ.
ಆಸಿಫ್ ಸೇಠ್ ಜಿಂದಾಬಾದ್ ಅಂತಂದ್ರೆ ಅದನ್ನು ತಿರ್ಚಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ.
ನಾಜೀರ್ ಹುಸೇನ್ ಪರ ಕೂಗಿದಂತ ಸಂದರ್ಭದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿ ಕೂಗಿದರನ್ನ ವಿಚಾರಗಳು ಮಾಧ್ಯಮಗಳಲ್ಲಿ ಬೇರೆ ಕಡೆ ಅಲ್ಲಲ್ಲಿ ಸುದ್ದಿ ಹರಡ್ತಾ ಇದೆ. ಬರೀ ವಿಧಾನಸೌಧ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಡೀ ಅಖಂಡ ಭಾರತದ ಎಲ್ಲೇ ಭಾರತ ದೇಶದವರು ಯಾವುದೇ ದೇಶದ ವಿರುದ್ಧ ಅಥವಾ ಯಾವುದೇ ದೇಶದ ಪರ ಜೈಕಾರ ಕೂಗಿದ್ರೆ ಅದು ತಪ್ಪು ಅನ್ನೋ ವಿಚಾರವನ್ನು ನಾನು ಈ ಸಭೆಯಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ತಪ್ಪು ಮಾಡಿದಂಥವ್ರ ವಿರುದ್ಧ ನಿರ್ದಾಕ್ಷಿಣ್ಯವಾದಂತ ಕಠಿಣವಾದಂತ ಕ್ರಮಗಳನ್ನು ತೆಗೆದುಕೊಳ್ಬೇಕು. ಅದ್ರ ಮಧ್ಯೆ ಕೆಲವು ಅನುಮಾನಗಳು ನಮ್ಮನ್ನು ಕಾಡ್ತಾ ಇದ್ದಾವೆ ಸನ್ಮಾನ್ಯ ಅಧ್ಯಕ್ಷೆ. ಶೃಂಗೇರಿನಲ್ಲಿ ಕಳೆದ ಲೋಕಸಭಾ ಚುನಾವಣೆಗಿಂತ ಮುಂಚೆ ಎರಡು ಘಟನೆಗಳು ನಡೆದು. ಅಲ್ಲಿ ಘಟನೆ ಒಂದು, ಏ ಒಂದ್ ನಿಮಿಷ ಇರ್ರಿ, ಏ ಕುತ್ಕೊಳ್ರಿ, ನೀವು ಮಾತಾ ಏ ಕೂರ್ರಿ, ಮಾತಾಡೋದೇನ್ರಿ ನೀವು?
ಏ ಅವ್ರ ಅವ್ರ ಏರದ ಬಗ್ಗೆ ಮಾತಾಡ್ತಾರೆ. ಆಯ್ತು, ಅವ್ರ ನೀವ್ಯಾಕೆ ನೀವೇನ್ ಬೇಕಾದ್ ಮಾತಾಡ್ಬೋದು ನಿಮ್ಗೆ.
ಏ ಮಾತಾಡಕ್ ಬಿಡ್ರಿ, ಏನ್ರಿ ನೀವು?
ನೀವು ಕೂತ್ಕೊಳ್ಳಿ ಈಗ, ಅವ್ರು ಮಾತಾಡಿ. ನೋಡಿ, ಅವರು ಮಾತಾಡಾಗ ನೀವು ಡಿಸ್ಟರ್ಬ್ ಮಾಡಿದ್ರೆ ನೀವು ಮಾತ್ರ ಅವ್ರು ಡಿಸ್ಟರ್ಬ್ ಮಾಡ್ತಾ ಇರ್ತಾರೆ. ನೀವು ಕೂತ್ಕೊಳ್ಳಿ, ನಿಮ್ಮಷ್ಟು ಸಮಾಧಾನ ಕೂತ್ಕೊಳ್ಳಿ. ಅವ್ರು ಅವರ ಬಗ್ಗೆ ಮಾತಾಡ್ತಾರೆ. ಏನ್ ಮಾತಾಡಿದ್ರಿ ನೀವು?
ಏ ಕುತ್ಕೊಳ್ರಿ,
ಆಯ್ತು, ನೀವು ಕಂಟಿನ್ಯೂ ಮಾಡಿ.
ನೀವು ಮಾತಾಡೋದು ಸುಮ್ಮನೆ ಇರ್ಲಿ, ಕೂರ್ರಿ.
ಆಯ್ತು ನಾರಾಯಣ ಸ್ವಾಮಿ ಅವರೇ, ರಾಜೇಗೌಡ್ರೆ, ರಾಜೇಗೌಡ್ರೆ ಕೂತ್ಕೊಳ್ಳಿ, ಬಸಂತಪ್ಪ ಕೂತ್ಕೊಳ್ಳಿ.
ನಾವು ದೇಶದ ಪರ, ನೀವೊಬ್ಬರಲ್ಲ, ದೇಶದ ರಕ್ಷಕರು ನಾವು, ನೀವು ಮಾತ್ರ ಅಲ್ಲ. ಸನ್ಮಾನ್ಯ ಅಧ್ಯಕ್ಷ, ಕ್ರೈಮ್ ನಂಬರ್ ನಲವತ್ತೆಂಟು ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಡೆದಂತ ಒಂದು ಘಟನೆ, ಎರಡು ಘಟನೆ ತಮ್ಮ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೇನೆ ಸನ್ಮಾನ್ಯ ಅಧ್ಯಕ್ಷ. ಮೂರು ಜನ ಸಾಮಾನ್ಯವಾಗಿ ಮಠದ ಗುರುಗಳು ಪ್ರವಾಸ ಮಾಡ್ಬೇಕಾದ್ರೆ ಅದಕ್ಕೆ ಏನ್ ಹೆಸರು ಹೇಳ್ತಾರೆ ಅಂತ ಗೊತ್ತಿಲ್ಲ ಸನ್ಮಾನ್ಯ ಅಧ್ಯಕ್ಷ. ಒಂದು ಕೋಲನ್ನು ಹಿಡ್ಕೊಂಡಿರ್ತಾರೆ, ಅದರಲ್ಲಿ ಒಂದು ಹಸಿರು ಬಾವುಟ ಮತ್ತೆ ಇನ್ನೆರಡು ಬಾವುಟಗಳು ಅದರಲ್ಲಿ ಇರ್ತವೆ. ಆ ಬಾವುಟದ ಒಂದು ಬಾವುಟವನ್ನ ಏನು ಆದಿಶಂಕರಾಚಾರ್ಯರ ಪೀಠ ಇದೆ ಶೃಂಗೇರಿನಲ್ಲಿ, ಅಲ್ಲಿ ಸ್ಥಾಪನೆ ಮಾಡಿದ್ರು. ಅದನ್ನ ಯಾರೋ ಮೂರು ಜನ ಕುಖ್ಯಾತಿಗಳು ಅದನ್ನು ತೆಗೆದುಬಿಟ್ಟು ಅಲ್ಲಿ ಕೇಸರಿ ಬಾವುಟವನ್ನು ಸ್ಥಾಪನೆ ಮಾಡಿದ್ರು. ಆ ಮಠದ ಕಡೆಯಿಂದ ದೂರು ಸಲ್ಲಿಸಿ ಅವ್ರ ಮೇಲೆ ಪ್ರಕರಣ ದಾಖಲಾಗಿ ಅವ್ರ ಮೂರು ಜನ ಅಕ್ಯೂಸ್ಡ್ ಅಂತಾಗಿ ಮೊನ್ನೆ ನ್ಯಾಯಾಲಯ ದಂಡ ವಿಧಿಸಿ ಅವ್ರು ಹೊರಗಡೆ ಹಾಕಿದೆ. ಇದು ಒಂದು ಪ್ರಕರಣ ಸನ್ಮಾನ್ಯ ಅಧ್ಯಕ್ಷ. ಅದು ಯಾರು ಏನು, ಅದು ಒಂದು ಸಂಘಟನೆಗೆ ಸೀಮಿತ ಆದಂತವ್ರು, ಪ್ರಕರಣ ದಾಖಲಾಗಿದೆ. ಬೇಕಾದ್ರೆ ಹೆಸರು ಹೇಳ್ತೀನಿ, ನಾನು ಹೆಸರು ಹೇಳಕ್ ಇಷ್ಟಪಡೋದಿಲ್ಲ ಈ ಸ್ಥಾನದಲ್ಲಿ. ಎರಡನೇ ಪ್ರಕರಣ ಸನ್ಮಾನ್ಯ ಅಧ್ಯಕ್ಷ, ಕ್ರೈಮ್ ನಂಬರ್ ಮೂವತ್ ಐವತ್ತೆಂಟು ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಂತ ಒಂದು ಘಟನೆ, ದಿನಾಂಕ ಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆರಡು ನಡೆದಂತ ಘಟನೆ ಸನ್ಮಾನ್ಯ ಅಧ್ಯಕ್ಷ. ಅಲ್ಲಿ ಆದಿಶಂಕರಾಚಾರ್ಯರ ಒಂದು ಪ್ರತಿಮೆಯನ್ನ ಸ್ಥಾಪನೆ ಮಾಡಿದ್ದಾರೆ. ಅಲ್ಲಿ ಒಬ್ಬ ಕುಖ್ಯಾತ ರಾತ್ರಿ ಸುಮಾರು ಹನ್ನೊಂದುವರೆ ಹನ್ನೆರಡು ಗಂಟೆನಲ್ಲಿ ರಾತ್ರಿ ಬಂದು ಮಸೀದಿಗೆ ಹೋಗ್ತಾನೆ. ಮಸೀದಿಗೆ ಹೋಗಿ ಅಲ್ಲಿ ಆ ದರ್ಗಾದ ಮೇಲೆ ಇದ್ದಂತ ಒಂದು ಹಸಿರು ಬಟ್ಟೆಯನ್ನ ತೆಗೆದುಕೊಂಡು ಬಂದು ಆ ಒಂದು ಶಂಕರಾಚಾರ್ಯರ ಪೀಠದ ಮೇಲೆ ಹಾಕ್ತಾನೆ. ಕೆಳಗಡೆ ಬೀಳ್ತದೆ, ಮತ್ತೆ ಹಾಕ್ತಾನೆ. ಅದ್ರ ಜೊತೆ ಒಂದು ಬಾವುಟನು ಕಿತ್ಕೊಂಡು ಬಂದಿರ್ತಾನೆ, ಅದನ್ನು ಹಾಕ್ತಾನೆ, ಅದು ಕೆಳಗಡೆ ಬೀಳ್ತದೆ.
ಬಿದ್ಕೊಳ್ಳೋದು ಯಾರಿಗೂ ಗೊತ್ತಿಲ್ಲ, ನಮ್ ಯಾರು ರಾತ್ರಿ ನಡೆದಂತ ಘಟನೆ. ಬೆಳಿಗ್ಗೆ ಒಂದಷ್ಟು ಜನ ಏನು ಎಲ್ಲ ಬಿಜೆಪಿ ನಾಯಕರು ಸೇರಿ ಅಲ್ಲಿ ಪ್ರತಿಭಟನೆ ಪ್ರಾರಂಭ ಮಾಡ್ತಾರೆ. ಮುಸಲ್ಮಾನರನ್ನೆಲ್ಲ ಕಡೆ ಬೆರ್ಸಾಡ್ತಾರೆ. ಕೆಲವು ಮುಸಲ್ಮಾನರು ಭಯಭೀತರಾಗಿ ಜೆ ಸ್ಟೇಷನ್ಗೆ ಓಡೋಗ್ತಾರೆ. ಅಷ್ಟೊತ್ತಿಗೆ ನಾನು ಬೆಂಗಳೂರಲ್ಲಿ ನನಗೆ ಫೋನ್ ಬರ್ತಾರೆ, ನೀವು ಯಾರನ್ನೂ ಸ್ಟೇಷನ್ ಹೊರಗಡೆ ಬಿಡಬೇಡಿ, ಅವ್ರನ್ನ ಅಲ್ಲೇ ಕೂರಿಸಿ, ಅವ್ರ ಮೇಲೂ ಕೂಡ ಇವ್ರು ದೂರ್ ಕೊಡ್ತಾರೆ, ಅವನೇ ಮಾಡಿರೋದು ಇವನೇ ಮಾಡಿರೋದು ಅಂತ ಹೇಳಿ ಗೊತ್ತಿದ್ದ ರೀತಿ ಹೇಳ್ತಾರೆ. ತದನಂತರ ಸಿ ಸಿ ಟಿವಿ ಒಂದಿತ್ತು ಸನ್ಮಾನ್ಯ ಅಧ್ಯಕ್ಷ ಸರ್ಕಾರಲ್ಲಿ. ಸುಮಾರು ಮೂರು ತಿಂಗಳ ಹಿಂದೆ C C T V wire cut ಮಾಡಿದ್ದಾರೆ, ಯಾರು ಏನೋದು ಗೊತ್ತಿಲ್ಲ, ನಾನು ಯಾರು ಅಂತ ಹೇಳಕ್ ಹೋಗಿದ್ದಿಲ್ಲ. ಅದಾದ ನಂತರ ಮಸೀದಿಲೂ ಕೂಡ ಒಂದು ಸಿ ಸಿ ಟಿವಿ ಇದೆ ಸನ್ಮಾನ್ಯ ಅಧ್ಯಕ್ಷ. ನಾನು ಫೋನಲ್ಲಿ ಹೇಳಿದೆ, ಆ ಮಸೀದಿ ಸಿ ಸಿ ಟಿವಿ ಬಿಚ್ಕೊಂಡು ಹೋಗ್ತೀವಿ ಅಂತ ಪೊಲೀಸ್ನವ್ರು ಹೇಳ್ತಾರೆ. ನಾನು ಮಸೀದಿ C C T V ಬಿಚ್ಕೊಂಡು ಹೋಗ್ಬೇಡಿ, ಅದ್ರಲ್ಲಿ ಇರ್ತಕ್ಕಂಥ ಫುಟೇಜ್ ತಗೊಳ್ಳಿ ಫಸ್ಟ್. ನೀವು ಫುಟೇಜ್ ತಗೊಂಡು ಆಮೇಲೆ ಬೇಕಾದ್ರೆ ಬಿಚ್ಕೊಂಡು ಹೋಗ್ತಾರೆ, ಅದ್ರ ಫುಟೇಜ್ ತಗೊಂಡು ಹೋಗ್ತಾರೆ ಗೊತ್ತಿಲ್ಲ, ತಗೊಂಡು ಹೋಗ್ಲಿ ಅಂತ ಹೇಳಿದೆ. ತದನಂತರ ಅವ್ರು ಏನ್ ನಾನೇನು ಹೇಳಿದೆ, ಆ ಮಸೀದಿಲಿ ಇರ್ತಕ್ಕಂಥ ಸಿ ಸಿ ಟಿವಿ ಫುಟೇಜ್ ತಗೊಂಡ್ರು, ಆ ಸಿ ಸಿ ಟಿವಿನ ಬಿಚ್ಚಿ ಪೊಲೀಸ್ ಸ್ಟೇಷನ್ ತಗೊಂಡ್ಕೊಂಡು ಹೋದ್ರು. ತೆಗೆದುಕೊಂಡು ಹೋದಾಗ ಏನು ಓಡೋಗಿ ಭಯಭೀತರಾಗಿ ಓಡೋಗಿ ಮುಸಲ್ಮಾನರು ಜೈಲಿಗೆ ಹೋಗಿ ಪೊಲೀಸ್ ಸ್ಟೇಷನ್ ಆಶ್ರಯ ಪಡೆದಿರ್ತಾರಲ್ಲ, ಅವ್ರ ಮೇಲೆ ದೂರು ದಾಖಲು ಮಾಡ್ತಾರೆ. ನಾನು ಹೇಳ್ತೀನಿ, ಸಿ ಸಿ ಟಿವಿಲಿ ಏನು ವರದಿ ಇದೆಯೋ ಅದನ್ನ ನೋಡಿ ಅದ್ರ ಪ್ರಕಾರ ಕಾನೂನಾತ್ಮಕವಾಗಿ ಯಾವುದೇ ರೀತಿ ಕ್ರಮ ತಗೊಳ್ಳಿ. ಅದನ್ನು ಮುಸಲ್ಮಾನರೇ ಮಾಡಿದ್ರೆ ನಿರ್ದಾಕ್ಷಿಣ್ಯ ಕ್ರಮ ತಗೊಂಡು ಅವ್ರಿಗೆ ಜೈಲಿಗೆ ಹಾಕಿ ಅವ್ರ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಳಿ ಅನ್ನೋ ವಿಚಾರ ಕೂಡ ನಾನು ಪ್ರಸ್ತಾಪ ಮಾಡ್ತೀನಿ. ಸಿ ಸಿ ಟಿವಿಲಿ ನೋಡಿದಂಥ ಸಂದರ್ಭದಲ್ಲಿ ಒಬ್ಬ ಬಜರಂಗ ದಳದ ಕಾರ್ಯಕರ್ತ, ಅವನು ಯಾರು ಮಾತಾಡಬಾರ್ದು, ನಾನು ಮಾತಾಡೋದಕ್ಕೆ ಇದು ಸತ್ಯ, ಸುಳ್ಳಾದ ಪ್ರಕರಣ ದಾಖಲಲ್ಲಿದೆ, ನೀವು ಮಾತಾಡ್ದಾಗ ನಾವು ಸುಮ್ಮನಿದ್ವಿ, ಯಾಕೆ ಅನುಮಾನ ಅನ್ನೋ ಮಾತಿಗೆ ನಾನು ಇದನ್ನು ಹೇಳ್ತಾ ಇದ್ದೀನಿ. ಸಿ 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 ಟಿವಿನಲ್ಲಿ ನೋಡಿದಾಗ ಅವನು ಹಿಂದೆ ಒಂದು ಒಂದ್ ತಿಂಗಳ ಮುಂಚೆ ಒಂದು ಗೋಲ್ಡ್ ಅಂಗಡಿಯಲ್ಲಿ ಕಳ್ತನ ಮಾಡಿರ್ತಾನೆ ಅವನು. ಅವನಿಗೆ ರಕ್ಷಣೆ ಕೊಟ್ಟಿರ್ತಾರೆ ಇವರೇ ಕಾರ್ಯಕರ್ತರು, ಬಿಡಿಸಿರ್ತಾನೆ ಅವನು ಆ ಒಂದು ಸಂಘಟನೆ ಕಾರ್ಯಕರ್ತ ಅನ್ನೋ ದೃಷ್ಟಿಯಿಂದ. ಅವನಿಗೆ ಅವತ್ತು ಆ ಷರತ್ತನ್ನು ವಿಧಿಸಿರ್ತಾರೆ, ಸಮಯ ಬಂದಾಗ ನಾನು ನಿಮ್ ಸಹಾಯ ಕೇಳ್ತೀವಿ, ಆ ಸಹಾಯ ಮಾಡ್ಬೇಕು, ನಾನು ಬಿಡಿಸ್ತೀವಿ ಅಂತೇಳಿ. ಅವನು ಆ ಏನು ಆ ಸಂಘಟನೆ ಕಾರ್ಯಕರ್ತ ಇರ್ತಾನೆ, ಅವನು ಸಿ ಸಿ ಟಿವಿ ಕ್ಲೀನ್ ಆಗಿ ಹೋಗ್ತಾನೆ, ಮಸೀದಿ ಹೋಗ್ತಾನೆ, ಆ ಬಾವುಟ ಕೀಳ್ತಾನೆ, ಫೋರ್ಸ್ ಆಗಿ ಅದು ಬರೋದಿಲ್ಲ, ಮತ್ತೆ ದರದಲ್ಲಿರೋ ಬಟ್ಟೆ ಕೀಳ್ತಾನೆ, ಆಮೇಲೆ ಮತ್ತೆ ಬಂದು ಫೋರ್ಸ್ ಮಾಡ್ತಾನೆ, ಆ ಬಾವುಟವನ್ನು ಕಿತ್ಕೊಂಡು ಬಂದು ಆ ಶಂಕರಾಚಾರ್ಯರ ಒಂದು ಏನು ಸ್ಟ್ಯಾಚ್ಯೂ ಇದೆ ಅದ್ರ ಮೇಲೆ ಹಾಕಿ ಅವ್ನು ಹೋಗ್ತಾನೆ. ಅದೆಲ್ಲ ಬಹಿರಂಗ ಆಗ್ತದೆ. ಬಹಿರಂಗ ಆದ್ಮೇಲೆ ಅವ್ನು ಬಂಧಿಸ್ತಾರೆ. ಬಂಧಿಸಿ ಒಂದು ಎರಡು ತಿಂಗಳಲ್ಲಿ ಅವನು ಮಾನಸಿಕ ಏ ಸುಮ್ ಕುತ್ಕೊಳ್ರಿ, ನಾವ್ ಮಾತಾಡ್ ಯಾಕ್ರಿ ಮಾತಾಡ್ತೀರಿ ಸತ್ಯ ಹೇಳಿದ್ರೆ?
ರೀತಿಯ ಕೃತ್ಯ ಮಾಡೋರ್ನ ನಮ್ಮ ಸರ್ಕಾರ ಹಿಡಿದು ಕೇಸ್ ಹಾಕೈತಿ.
ಏ ಕೂರ್ರಿ, ಗೊತ್ತಿಲ್ಲ ನಿಮಗೆ, ನೀವ್ ಹೇಳ್ದ ಕೇಳಿಲ್ಲ ನಾವು. ಅಧ್ಯಕ್ಷ ಸ್ಪೀಕರ್ ಹೇಳಿ, ನೀವ್ ಯಾರು ಕೂಲ್ ಅಂತ ಹೇಳಕ್ಕೆ?
ನಾವು ನಿಮಗೆ ಕೇಳೋದಿದೆ, ಈ ರೀತಿಯ ಕೃತ್ಯ ಮಾಡೋರು ಹಿಡಿದು ಒಳಗ್ ಹಾಕ್ರಿ.
ಸ್ಪೀಕರ್ ಹೇಳಿ ಕೇಳ್ತೀನಿ, ಕುತ್ಕೊಳ್ರಿ.
ನಾವು ಅದನ್ನ ಮಾಡೇವಿ.
ಆಗ್ತದೆ ಯಾ ಅವ್ರ
ಸತ್ಯ ಹೇಳಿ ನಿಮ್ಗೆ ಯಾಕೆ ಮೈ ಉರಿತದೆ?
ನಾವು ಯಾರನ್ನೂ ರಕ್ಷಣೆ ಮಾಡಕ್
ಮಾತಾ ಮೆಲ್ಲ
ಸತ್ಯ ಹೇಳಿದ್ರೆ ಯಾಕೆ ಮೈ ಉರಿತದೆ ನಿಮ್ಗೆ?
ಹೋಗಿಲ್ಲ, ನಾವು ಯಾರನ್ನೂ ರಕ್ಷಣೆ ಮಾಡಕ್ ಹೋಗಿಲ್ಲ.
ಅಲ್ಲಿ ರೆಕಾರ್ಡ್ ವಿಚಾರ ಅವ್ರು ಹೇಳ್ತಾರೆ, ಬೆಲ್ಲದವ್ರ ಮಾತು ಸಿ ನೀವೇನು ಅವನು ಅಲ್ಲಿ ವಿತ್ ಫ್ಯಾಕ್ಟ್ ಒಂದೆರಡು ಪಾಯಿಂಟ್ ಆಯ್ತು, ಕೂತ್ಕೊಳ್ಳಿ.
ಆಗ್ತದೆ ಇಲ್ಲಿ ನೋಡ್ರಿ, ಇಲ್ಲಿ ನಡೆದಂತ ಘಟನೆ ನಾವೆಲ್ಲರೂ ಖಂಡಿಸ್ತೀವಿ, ನೀವು ಮಾತ್ರ ಅಲ್ಲ, ಇಡೀ ಅಖಂಡ ಭಾರತದ ಜನ ಖಂಡಿಸ್ತೀವಿ.
ಆಯ್ತು ರಾಜ, ಬೇಗ ಬೇಗ ಫಿನಿಶ್ ಮಾಡಿ ನೀವು. ಆಯ್ತು, ನೀವೀಗ ಇಮೋಷನಲ್ ಆಗ್ಬೇಡಿ ರಾಜೇಗೌಡ್ರೆ, ಇಮೋಷನಲ್ ಆಗ್ಬೇಡಿ, ಸಮಾಧಾನ ವಿಚಾರ ಎಲ್ಲಿ ಬೇಗ ಮುಗಿಸಿ.
ಸತ್ಯ ಹೇಳಿ ನಿಮ್ಗೆ ಯಾಕೆ ಉರಿ ಆಗ್ತದೆ? ಕುತ್ಕೊಳ್ಳಿ. ಅಲ್ಲ ಸ್ವಾಮಿ, ಅಲ್ಲ ಇದ್ರಲ್ಲಿ ಅಲ್ಲ ಇದ್ರಲ್ಲಿ ನ್ಯಾಯ ಹೊರಗೆ ಬರ್ತದೆ.
ಆಯ್ತು,
ಅವನನ್ನ ಮಾನಸಿಕ ಅಸ್ವಸ್ಥ ಅಂತ ಹೇಳ್ಬಿಟ್ಟು ಪ್ರಕರಣ ದಾಖಲು ಮಾಡಿ ಬಿಡುಗಡೆ ಮಾಡ್ತಾರೆ. ಈ ರೀತಿ ಘಟನೆಗಳು ಭಾರತ ದೇಶದಲ್ಲಿ ಅನೇಕ ಕಡೆ ನಡೆದಿವೆ ಸನ್ಮಾನ್ಯ ಅಧ್ಯಕ್ಷ. ಹಾಗಾಗಿ ಇದನ್ನು ಕೂಡ ಸಮಗ್ರ ತನಿಖೆ ಮಾಡಬೇಕು ಅಂತಕ್ಕಂಥ ಉದ್ದೇಶ. ನಾವು ಬೆಳಗ್ಗೆ ಯಾಕೆ ಗಲಾಟೆ ಮಾಡೋದು ನಾವೆಲ್ಲ ಅಂತಂದ್ರೆ, ತಾವು ವಿಷಯ ಪ್ರಸ್ತಾಪ ಮಾಡ್ತಿದ್ರಿ, ತಮ್ಮ ವಿಚಾರ ಕರೆಕ್ಟ್ ಆಗಿತ್ತು. ಒಂದು ರಾಷ್ಟ್ರೀಯ ಒಂದು ಬಾಹುಟಕ್ಕೆ ನಾವು ಅವಾಗ ಇದು ಅಗೌರವ ತರಬಾರದು ಅನ್ನೋ ಒಂದು ದೃಷ್ಟಿ ಜೊತೆಗೆ ಮೊನ್ನೆ ನಡೆದಂತ ಘಟನೆಯನ್ನ ಖಂಡಿಸಿ ಅದ್ರ ಬಗ್ಗೆ ಚರ್ಚೆಗೆ ತಾವು ಅವಕಾಶ ಕೊಡ್ತೀವಿ. ಅದ್ರ ಮೊದಲೇ ಗಲಾಟೆ ಮಾಡಿದ್ರು. ಹಾಗಾಗಿ ನಾವು ಅವ್ರು ತಾವು ಸ್ಪೀಕರ್ ಪೂರ್ಣ ವಿಚಾರ ಮನ್ನಣೆ ಮಾಡೋದಕ್ಕಂತಾಗ ಮಾತಾಡಬಾರ್ದು ಅನ್ನೋ ವಿಚಾರ ಘಟನೆ ಗಲಾಟೆ ಮಾಡಿದ್ ಬಿಟ್ರೆ ನಾವು ಇಡೀ ಸದನದಲ್ಲಿರ್ತಕ್ಕಂಥ ಎಲ್ಲರೂ, ಬಹುಶಃ ನಮ್ಮ ಮುಖ್ಯಮಂತ್ರಿಗಳಾಗ್ಲಿ, ಉಪಮುಖ್ಯಮಂತ್ರಿಗಳಾಗ್ಲಿ, ನಮ್ಮ ಹೋಮ್ ಮಿನಿಸ್ಟರ್ ಆಗ್ಲಿ, ಎಲ್ಲರೂ ಈ ಘಟನೆಯನ್ನ ಖಂಡಿಸಿದ್ದಾರೆ. ಆ ರೀತಿ ಘಟನೆ ನಡೆದು ನಮ್ಮ ದೇಶದಲ್ಲಿದ್ದು ನಮ್ಮ ಸೌಧದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತಂದ್ರೆ ಅವನಿಗೆ ಕಾನೂನಲ್ಲಿ ಗಲ್ಲಿಗೆಸಕ್ಕೆ ಅವಕಾಶ ಇದ್ರೆ ಅದನ್ನು ಮಾಡ್ಲಿ, ನಮ್ದು ಯಾರ್ದು ತಕರಾರಿಲ್ಲ ಸನ್ಮಾನ್ಯ ಅಧ್ಯಕ್ಷ.
ಓಕೆ,
ಆದ್ರೆ ಈ ರೀತಿ ಯಾಕೆ ನಮ್ಗೇನ್ ಅನುಮಾನ ಅಂದ್ರೆ, ನನ್ನ ಕ್ಷೇತ್ರದಲ್ಲಿ ನಡೆದಂತ ಎರಡು ಘಟನೆ ಚುನಾವಣೆ ಪೂರ್ವ, ದೇಶದಲ್ಲಿ ಯಾವುದೇ ಚುನಾವಣೆ ಬರಲಿ, ಆ ಚುನಾವಣೆಗಿಂತ ಮುಂಚೆ ಇಂತಹ ಘಟನೆಗಳು ನಿರಂತರವಾಗಿ ನಡ್ಕೊಂಡು ಬಂದಿರತಕ್ಕಂಥದ್ದನ್ನ ನಾವು ಗಮನಿಸಿದೇವೆ ಸನ್ಮಾನ್ಯ ಅಧ್ಯಕ್ಷ.
ಆಯ್ತು, ಬಿಟ್ಟು ಬಿಡಿ. ನೆಕ್ಸ್ಟ್. ಓಕೆ,
ಅದು ಅಲ್ಲಲ್ಲ, ಈ ಒಂದ್ ನಿಮಿಷ ಅಧ್ಯಕ್ಷ, ಒಂದ್ ನಿಮಿಷ ಅವಕಾಶ ಕೊಡಿ.
ಆಯ್ತು, ಹೇಳಿದ್ರಲ್ಲ, ಮುಗೀತಲ್ಲ. ಕೋಲಿವಾಡ ಕೂತ್ಕೊಳ್ಳಿ.
ನಾವು ನಾವು ಎಲ್ಲಿದ್ದೇನು ಮಾತಾಡಲ್ಲ. ಒಂದ್ ನಿಮಿಷ, ಒಂದ್ ನಿಮಿಷ ಅಧ್ಯಕ್ಷ.
ಒಂದ್ ಒಂದ್ ರಾಜ, ಬೇಗ ಫಾಸ್ಟ್ ಫಿನಿಶ್.
ನಮ್ ದೇಶದಲ್ಲಿ ನಡೆದಂತ ಸರ್ಜಿಕಲ್ ಸ್ಟ್ರೈಕ್ ಆಗ್ಲಿ, ಪುಲ್ವಾಮಾ ದಾಳಿ ಆಗ್ಲಿ, ಅಥವಾ ಪಠಾನ್ಕೋಟ್ ದಾಳಿ ಆಗ್ಲಿ, ಅಥವಾ ನಮ್ಮ ದೇಶದ ನಲವತ್ತು ಸೈನಿಕರನ್ನು ಬಲಿ ಕೊಟ್ರಲ್ಲ ಪಠಾನ್ಕೋಟ್ ದಾಳಿಯಲ್ಲಿ, ನಮ್ಮ ಸರ್ಜಿಕಲ್
ಆಯ್ತು ಈಗ, ಆಯ್ತು, ನೆಕ್ಸ್ಟ್ ಯತ್ನಾಳ್. ಆಯ್ತು ರಾಜೇಗೌಡ, ನೀವು ಹೇಳಿದ್ದೀರಿ.
ಪುಲ್ವಾಮಾ ದಾಳಿಯಲ್ಲಿ ಬಲಿ ಕೊಟ್ರಲ್ಲ ಅವತ್ತು ಸನ್ಮಾನ್ಯ ಅಧ್ಯಕ್ಷರೇ, ಅವತ್ತು ಜೀರೋ ಟ್ರಾಫಿಕ್ ಇರ್ಬೇಕಿತ್ತು.
ಈಗ ಏನಿಲ್ಲ, ಉತ್ತರ ಕೊಡ್ಲಿಕ್ಕೆ ಉಂಟು, ಬಿಲ್ ಪಾಸ್ ಹಾಕ್ಲಿಕ್ಕೆ ಉಂಟು. ಆಯ್ತು, ಮುಗೀತು.
ಆ ಜೀರೋ ಟ್ರಾಫಿಕ್ ಇರ್ದಲೆ ಆರ್ ಡಿ ಎಕ್ಸ್ ಕೊಂಡೋಗೋದಕ್ಕೆ ದಾರಿ ಮಾಡ್ಕೊಡ್ತಾರೆ ಯಾರು?
ಓಕೆ, ಆಯ್ತು
ಹೆಂಗ್ ಒಳಗಡೆ ಹೋದ ಅವನು ಜೀರೋ ಟ್ರಾಫಿಕ್ ಇದ್ದಾಗ? ಅದೆಲ್ಲ ತನಿಖೆ ಆಗ್ಬೇಕಲ್ಲ ಇಲ್ಲಿ. ಆ ವಿಚಾರ ಅವ್ರು ಪ್ರಸ್ತಾಪ ಮಾಡಿದ್ರೆ ಬರೀ ಇವ್ರು ಮಾತ್ರ ಹೇಳದ, ನಾವ್ ಯಾವ್ದು ವಿಚಾರ ಪ್ರಸ್ತಾಪ ಮಾಡಬಾರ್ದ?
ಆಯ್ತು
ಹಾಗಾಗಿ ತನಿಖೆ ಅವೆಲ್ಲ ಚರ್ಚೆ ಆಗ್ಬೇಕಂದ್ರೆ ಅವೆಲ್ಲವೂ ಚರ್ಚೆ ಆಗ್ಲಿ. ಆದ್ರೆ ಮೊನ್ನೆ ನಡೆದಂತ ಒಂದೇ ಘಟನೆ ಚರ್ಚೆ ಆಗ್ಬೇಕಾದ್ರೆ ಅದಕ್ಕೆ ಸೀಮಿತವಾಗಿ ಮಾತಾಡ್ಲಿ, ಅದಕ್ಕೆ ಸರಿಯಾದ ಉತ್ತರ ಸರ್ಕಾರ ಕೊಡ್ತದೆ. ತಪ್ಪಿಸ್ತಾರ ಕ್ರಮ ವಹಿಸೋದಕ್ಕೆ ಸರ್ಕಾರ ಬದ್ಧ ಇದೆ. ಇತಿಹಾಸ ನಮಗೆ ಇವ್ರು ಹೇಳೋದ್ ಬೇಡ.
ಆಯ್ತು.
ನೇರ ಪ್ರಸಾರವು ಹಲವಾರು ಚಾನೆಲ್ಗಳಲ್ಲಿತ್ತು. ಆ ನೇರ ಪ್ರಸಾರ ಚಾನೆಲ್ಗಳನ್ನ ಏನೇನು ವರದಿ ಇದೆ ಅದನ್ನು ತರಿಸಿ. ಇದ್ರ ನಂತರ ತಿರುಚಿದ ಒಂದು video ಬಂದಿದೆ ಅಂತ ನಮಗೂ ಇರ್ತಕ್ಕಂಥ ಮಾಹಿತಿ. ಆ video ಮಾಡೋದಕ್ಕೆ ಕಾರಣ ಯಾರು? ಅದನ್ನ ತಿರುಚಿದಾರ ಇಲ್ವಾ? ನಾನು ಮೊದಲೇ ವಾದ ಮಾಡ್ತೇನೆ, ಭಾರತಕ್ಕೆ ಅವಮಾನ ಮಾಡ್ತಕ್ಕಂಥ ಯಾರೇ ದುಷ್ಟ ಇದ್ರು ಈ ಸರ್ಕಾರ ಉಗ್ರವಾದಂತ ಕ್ರಮ ಕೈಗೊಂಡು ಅವ್ರನ್ನ ಗಲ್ಲಿಗೇರಿಸ್ಬೇಕು ಅಂತ ನಾನು ಆಗ್ರಹಿಸ್ತೇನೆ. ಇದರಲ್ಲಿ ಎರಡನೇ ಮಾತಿಲ್ಲ. ಆದ್ರೆ ಇಲ್ಲಿ ಇವ್ರು ಏನಾದ್ರು ಮಾತಾಡ್ಕೊಳ್ಳಿ, ಇವರು ದುಷ್ಟಕೂಟದ ಬಗ್ಗೆ ನಾವು ತಲೆ ಕೆಡ್ಸ್ಕೊಳ್ಳಲ್ಲ. ಆಸಿಫ್ ಸೇಠ್, ನಮ್ಮ ಆಸಿಫ್ ಸೇಠ್ ಇಲ್ಲೇ ಕೂತಿದ್ದಾರೆ. ಅವ್ರು ಚುನಾವಣೆ ಗೆದ್ದಾಗ ಬೆಳಗಾಂನಲ್ಲಿ, ಇರಣ ಸುರೇಶಣ್ಣ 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 ಬೆಳಗಾಂನಲ್ಲಿ ಇವರು ಚುನಾವಣೆ ಗೆದ್ದಾಗ ಆಸಿಫ್ ಸೇಠ್ ಜಿಂದಾಬಾದ್ ಅಂತಂದ್ರೆ ಅದನ್ನು ತಿರ್ಚಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ. ಇವರಪ್ಪ ಫಿರೋಜ್ ಶೇಟ್ ಅವರು, ಅಣ್ಣ ಇವ್ರ ಅಣ್ಣ ಎರಡ್ ಸಾವಿರದ ಹದಿನೆಂಟರಲ್ಲಿ ಗೆದ್ದಾಗ, ಗೆಲ್ಲೋದು ಎರಡು ದಿನ ಮೊದಲು ಫಿರೋಜ್ ಸೇಠ್ ಸಾಬ್ ಜಿಂದಾಬಾದ್ ಅಂದ್ರೆ ಪಾಕಿಸ್ತಾನ ಜಿಂದಾಬಾದ್ ಅಂತ ಕಂಪ್ಲೇಂಟ್ ಕೊಟ್ರು.
ಅಣ್ಣ
ಇವ್ರದೇ ಸರ್ಕಾರ ಆಯ್ತು, ತನಿಖೆ ಆಯ್ತು. ಏನಂತ ಕೋರ್ಟ್ ಅದು ಇವತ್ತು ತೀರ್ಪು ಕೊಟ್ಟಿದೆ? ಕಂಪ್ಲೇಂಟ್ ಕೊಟ್ಟಿದ್ದವ್ರು ಯಾರು ಸ್ವಾಮಿ? ನಾಚಿಕೆ ಆಗ್ಬೇಕು ತಾನೆ ಕಂಪ್ಲೇಂಟ್ ಕೊಟ್ಟವ್ರಿಗೆ. ಇವತ್ತು ನಾವು ಕೇಳ್ಬೇಕಲ್ಲ ಇದನ್ನ. ಈ ಕಂಪ್ಲೇಂಟ್ ಕೊಟ್ಟು ನಮ್ಮ ಶಾಸಕರಿಗೆ ಅವಮಾನ ಮಾಡಿದ್ರಲ್ಲ, ಯಾರು ಮಾಡಿದ್ರು? ಯಾರು ಮಾಡಿದ್ರು ಇದನ್ನ? ಇದರ ಜೊತೆಗೆ ಇಲ್ಲೇ ಕುಳಿತುಕೊಂಡು ನಮ್ಮ ರಾಜುಗೌಡರು ಮಾತಾಡ್ತಾರೆ. ಶೃಂಗೇರಿ ಘಟನೆ,
ಏ, ಕೂತ್ಕೊಳ್ಳಿ, ನಿಮ್ಗೆ ಏನಾಗಿದೆ? ಕೂತ್ಕೊಳ್ಳಿ ಅಲ್ಲಿ.
ಶೃಂಗೇರಿ ಘಟನೆ ಶ್ರೀ ನಾನು ಬಿಜೆಪಿ ಅಂತ ಹೇಳಿಲ್ಲಪ್ಪ, ನಾನು ಬಿಜೆಪಿ ಅಂತ ಹೇಳಿಲ್ಲ, ನಾನು ಬಿಜೆಪಿ ಅಂತ ಹೇಳಿಲ್ಲ. ನಿಮ್ಗೆ ಯಾಕೆ ನಿಮ್ಗೆ ಯಾಕೆ ಮೆಣಸಿಕಾಯಿ, ನಿಮ್ಗೆ ಯಾಕೆ ಮೆಣಸಿಕಾಯಿ?
ಆಯ್ತು, ಬೇಗ ಮುಗಿಸಿ.
ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಈಗ ತಾನೇ ರಾಜುಗೌಡರು ಮಾತಾಡಿದ್ರು ಶೃಂಗೇರಿ ಘಟನೆ ಮಾತಾಡಿದ ತಕ್ಷಣ.
ಯಾವಾಗ್ಲೂ ಮೆಣಸಿನ್ಕಾಯಿನೇ ಇಟ್ಕೊಂಡಿರ್ತೀರಾ?
ಈಗ ನಮ್ಮ ಇವರು ಈಗ ಶ್ರೀ ರಾಜು ರಾಜುಗೌಡರು ಮಾತಾಡಿದ್ರು.
ನಾನು ನೀವು ಕಂಟಿನ್ಯೂ ಮಾಡಿ, ಡಿಸ್ಟರ್ಬ್ ಆಗ್ಬೇಕು, ಕಂಟಿನ್ಯೂ ಆಗಿ ಬೇಗ ಫಾಸ್ಟ್ ಮುಗಿಸಿ. ಸರ್ಕಾರ ಉತ್ತರ ಕೊಡು.
ರಾಜುಗೌಡರ ಕ್ಷೇತ್ರದಲ್ಲಿ ಶ್ರೀ ಸುಮ್ಮನೆ ರೀ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.